ಭಾರತ ಒಂದು ಕೃಷಿ ಪ್ರಧಾನ ದೇಶವಾಗಿದೆ. ಇವತ್ತಿನವರೆಗೂ ಕೂಡ ಭಾರತದಲ್ಲಿ 50% ಪಾಪ್ಯುಲೇಷನ್ ಮಾತ್ರ ಕೃಷಿಯನ್ನೇ ನಂಬಿಕೊಂಡು ಹಳ್ಳಿಗಳಲ್ಲಿ ಜೀವನವನ್ನ ನಡೆಸ್ತಿದ್ದಾರೆ. ಅದರಲ್ಲೂ ಭಾರತಕ್ಕೆ ಸ್ವತಂತ್ರ ಬಂದಾಗ 75%ಕ್ಕಿಂತನೂ ಹೆಚ್ಚು ಜನ ಕೃಷಿಯನ್ನೇ ನಂಬಿಕೊಂಡು ಜೀವನವನ್ನ ನಡೆಸ್ತಿದ್ರು. ಒಂದು ಸಮಯದಲ್ಲಿ ಭಾರತದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎಂದು ದೇಶದ ಬೆನ್ನೆಲುಬಾದ ರೈತರಿಗೆ ಬಹಳಷ್ಟು ಮಹತ್ವ ಕೊಡುವ ಕಾಲ ಒಂದಿತ್ತು. ಆದ್ರೆ ಇವತ್ತು ಇದೇ ದೇಶದಲ್ಲಿ ಏನಾಗ್ತಾ ಇದೆ ಫ್ರೆಂಡ್ಸ್? ದೆಹಲಿಯಲ್ಲಿ ರೈತರು ಯಾಕೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ? ಡೆಲ್ಲಿ ಚಲೋ ಅನ್ನುವಂತ ಮೂಮೆಂಟ್ ಅನ್ನ ಯಾಕೆ ರೈತರು ಪ್ರಾರಂಭ ಮಾಡಿದ್ದಾರೆ? ಹಾಗಾದ್ರೆ ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ಏನು? ಕನಿಷ್ಠ ಬೆಂಬಲ ಬೆಲೆಯನ್ನ 23 ಬೆಳೆಗಳಿಗೆ ಮಾತ್ರ ಯಾಕೆ ನೀಡ್ತಾರೆ? ಹಸಿರು ಕ್ರಾಂತಿಯ ಹರಿಕಾರ ಭಾರತ ರತ್ನ MS Swaminathan ಅವರ ವರದಿ ಏನ್ ಹೇಳುತ್ತೆ ನೋಡಿ. ಇಂದು ನಾರ್ತ್ ಇಂಡಿಯಾದಲ್ಲಿ ರೈತರು ಇಷ್ಟೆಲ್ಲಾ ಪ್ರತಿಭಟನೆ ಮಾಡ್ತಿದ್ದಾರೆ, ಆದ್ರೆ ಸೌತ್ ಇಂಡಿಯಾದಲ್ಲಿ ಯಾವುದೇ ರೈತರು ಪ್ರತಿಭಟನೆ ಮಾಡ್ತಾ ಇಲ್ಲ. ಹೀಗೇಕೆ? ಇಂದಿನ ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಪಕ್ಷ 2016ರಿಂದನೂ ಹೇಳ್ತಾ ಬಂದಿದೆ, ರೈತರ ಆದಾಯವನ್ನ ದ್ವಿಗುಣ ಮಾಡ್ತೀವಿ ಎಂದು. ಇವತ್ತು ನಾವು 2024ರಲ್ಲಿದ್ದೀವಿ, ಇನ್ನೂವರೆಗೆ ಆದ್ರೂ ಕೂಡ ರೈತರ ಆದಾಯವನ್ನ ದ್ವಿಗುಣ ಮಾಡಿಲ್ಲ. ರೈತರ ಆದಾಯವನ್ನ ಇನ್ನೂ ಯಾಕೆ ದ್ವಿಗುಣಗೊಳಿಸಿಲ್ಲ? ಆದ್ರೆ ನೋಡಿ, ಇವತ್ತು ಭಾರತದಲ್ಲಿ ಹೆಚ್ಚುತ್ತಾ ಇರುವಂತ ಹಣದುಬ್ಬರದಿಂದ ರೈತರ ಆದಾಯದ ಮೇಲೆ ಪರಿಣಾಮ ಬೀರಿದೆ. ಭಾರತದಂತ ಕೃಷಿ ಪ್ರಧಾನ ದೇಶದಲ್ಲಿ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋದ ವರದಿ ಪ್ರಕಾರ 2014ರಿಂದ 2022ರ ನಡುವೆ ಪ್ರತಿದಿನ ಭಾರತದಲ್ಲಿ 30 ಜನ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರೆ ಕಬ್ಬು ಬೆಳೆಯುವ ರೈತರು ಅತಿ ಹೆಚ್ಚು ಆತ್ಮಹತ್ಯೆಗೆ ಒಳಗಾಗಿದ್ದಾರೆ. ಭಾರತ ಇಂದು ವರ್ಲ್ಡ್ ನಲ್ಲಿಯೇ 5th largest economy ಆಗಿದೆ ಎಂದು ಕೇಂದ್ರ ಸರ್ಕಾರದ ಡೇಟಾ ಹೇಳುತ್ತೆ. ಆದ್ರೆ ದೇಶದ ಬೆನ್ನೆಲುಬಾದ ರೈತರ ಸಮಸ್ಯೆಗೆ ಯಾಕೆ ಕೇಂದ್ರ ಸರ್ಕಾರ ಪರಿಹಾರ ನೀಡುತ್ತಿಲ್ಲ? ಇತ್ತೀಚೆಗೆ ಕೇಂದ್ರ ಸರ್ಕಾರ MS Swaminathan ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿದೆ. ಅದೇ MS Swaminathan ಅವರು ಭಾರತದಲ್ಲಿನ ರೈತರು ಇಂದು ಕಷ್ಟದಲ್ಲಿದ್ದಾರೆ, ಅವರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡುವ ಅವಶ್ಯಕತೆ ಇದೆ ಎಂದು ಹೇಳಿದ್ರು. ನೋಡಿ, MS Swaminathan ಅವರು ಹೇಳಿದ ಹಾಗೆ ಕೇಂದ್ರ ಸರ್ಕಾರ ಮಾತ್ರ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡ್ತಾ ಇಲ್ಲ. ಹಾಗಾದ್ರೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಘೋಷಿಸಿದರ ಹಿಂದಿನ ಉದ್ದೇಶ ಏನು? ಫ್ರೆಂಡ್ಸ್, ಇತ್ತೀಚೆಗೆ ಕರ್ನಾಟಕ ಸರ್ಕಾರ ನಡೆಸುವ ಜನಸ್ಪಂದನೆ ಕಾರ್ಯಕ್ರಮದಲ್ಲಿ ರೈತರೊಬ್ರು ಮುಖ್ಯಮಂತ್ರಿಯವರಿಗೆ ಲೆಟರ್ ಬರೆಯುವುದರ ಮೂಲಕ ರಿಕ್ವೆಸ್ಟ್ ಮಾಡ್ತಾರೆ. ಅವರಿಗೆ 40 ವರ್ಷ ವಯಸ್ಸಾದ್ರೂ ಕೂಡ ಯಾರೂ ಹೆಣ್ ಕೊಡ್ತಿಲ್ಲ, ದಯವಿಟ್ಟು ಸಹಾಯ ಮಾಡಿ ಅಂತ ಕೇಳಿದ್ದಾರೆ. ಪ್ರತಿ ವರ್ಷ ರಾಜ್ಯದ ಬಜೆಟ್ ಮಂಡನೆ ಮಾಡುವುದಕ್ಕಿಂತ ಮುಂಚೆ ರೈತ ಸಂಘಟನೆಗಳೊಂದಿಗೆ ಮುಖ್ಯಮಂತ್ರಿಯವರು ಮಾತಾಡ್ತಾರೆ. ಈ ತರ ರೈತ ಸಂಘಟನೆಗಳೊಂದಿಗೆ ಮಾತನಾಡಬೇಕಾದ್ರೆ ಇಲ್ಲಿ ರೈತರೊಬ್ರು ಮುಖ್ಯಮಂತ್ರಿಯವರಿಗೆ ರಿಕ್ವೆಸ್ಟ್ ಮಾಡ್ತಾರೆ, ರೈತರನ್ನ ಮದುವೆ ಆಗ್ತಾ ಇರುವಂತ ವಧುವಿಗೆ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಹಣವನ್ನ ಘೋಷಣೆ ಮಾಡಬೇಕು, ಇದರಿಂದ ಹೆಣ್ಣು ಮಕ್ಕಳು ರೈತರನ್ನ ಮದುವೆ ಆಗ್ಲಿಕ್ಕೆ ಮುಂದೆ ಬರಬಹುದು ಎಂದು ರಿಕ್ವೆಸ್ಟ್ ಮಾಡಿದ್ದಾರೆ. ಫ್ರೆಂಡ್ಸ್, ಇದೇ ರೈತರೇ ನಮ್ಮ ಅಣ್ಣ ತಮ್ಮಂದಿರ ಆಗಿದ್ದಾರೆ. ನಮ್ಮ ದೇಶದಲ್ಲಿರುವಂತ, ನಮ್ಮ ಸಮಾಜದಲ್ಲಿರುವಂತ ಈ ರೈತರಿಗೆ ಈ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಯಾರು? ಒಂದು, ರೈತರು ಏನು ಕೃಷಿ ಮಾಡ್ತಿದಾರೋ ಅದೇ ತಪ್ಪು, ಅಥವಾ ಇದಕ್ಕೆ ಸರ್ಕಾರ ಕಾರಣನೋ, ಅಥವಾ ಇದಕ್ಕೆ ಸಮಾಜದಲ್ಲಿರುವಂತ ವಿಚಾರ ಶಕ್ತಿ ಕಾರಣ ಆಗ್ತಿದೆಯೋ, ಅಥವಾ ಇಂದು ನಮ್ಮ ಸಮಾಜದಲ್ಲಿ ವಿದ್ಯಾವಂತರಾಗಿರುವಂತ ಹೆಣ್ಣು ಮಕ್ಕಳು ಇದಕ್ಕೆ ಕಾರಣನ? ನನ್ನ ಪ್ರಶ್ನೆ ಇಷ್ಟೇ, ಇವತ್ತು ರೈತರಿಗೆ ಈ ಪರಿಸ್ಥಿತಿ ಬರಕ್ಕೆ ಕಾರಣ ಯಾರು? ಇದೇ ಸಮಾಜದಲ್ಲಿ ನಾವು ರೈತರು ಬೆಳೆದಿರುವಂತ ಅನ್ನವನ್ನ ತಿಂತಿದೀವಿ ಅಂದ್ರೆ ಅವ್ರ ಬಗ್ಗೆ ನಾವು ಇಷ್ಟಾದ್ರೂ ವಿಚಾರ ಮಾಡಬೇಕು ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆಯನ್ನ ಹೇಳಿ, ಇದಕ್ಕೆ ಮೂಲ ಕಾರಣ ಯಾರು? ಹಾಗಾದ್ರೆ ಬನ್ನಿ, ನಾರ್ತ್ ಇಂಡಿಯಾದಲ್ಲಿ ಕೇಂದ್ರದ ವಿರುದ್ಧ ರೈತರ ಸಮರ ಪ್ರಾರಂಭ ಆಗಲಿಕ್ಕೆ ಕಾರಣಗಳೇನು ಎಂದು ತಿಳಿಯೋಣ. ನೋಡಿ, ಈ ವಿಷಯವನ್ನ ನಾವು ಇಮೋಷನಲ್ ಆಗಿ ವಿಚಾರಿಸದೆ ಲಾಜಿಕಲ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈ ವಿಡಿಯೋನ ನಿಮ್ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ಈ ವಿಡಿಯೋ ನಿಮಗೇನೋ ಫ್ರೀ ಇರ್ಬೋದು, ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಮಗೂ ಕೂಡ ಉಪಯೋಗ ಆಗುತ್ತೆ. ಇಂದು ನಾರ್ತ್ ಇಂಡಿಯಾದಲ್ಲಿ ನಡೀತಾ ಇರುವಂತ ರೈತರ ಪ್ರತಿಭಟನೆಯನ್ನ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನಾವು 2020ರಲ್ಲಿ ಏನಾಗಿದೆ ಎಂದು ತಿಳಿದುಕೊಳ್ಳೋಣ.
Years ago, farmers called off their massive protest at the doorstep of Delhi. Now they are once again on the road to the capital. In both its demand and leadership, the protest now is very different from the earlier agitation.
ನೋಡಿ ಫ್ರೆಂಡ್ಸ್, ಅವತ್ತು ಕೂಡ ಕೇಂದ್ರ ಸರ್ಕಾರ ಭಾರತದ ಕೃಷಿ ಕ್ಷೇತ್ರದ ಅಭಿವೃದ್ಧಿ ಮಾಡುವ ಉದ್ದೇಶದಿಂದನೇ 3 ರೈತ ಕಾನೂನುಗಳನ್ನ ಜಾರಿಗೆ ತರಲು ಉದ್ದೇಶಿಸಿತು. ಆದ್ರೆ ಅಂದೂ ಕೂಡ ಇದೇ ರೈತರೇ ನಮಗೆ ಈ ಕಾನೂನುಗಳು ಜಾರಿಗೆ ಬರುವುದು ಬೇಡ ಎಂದು ಪ್ರತಿಭಟನೆಯನ್ನ ನಡೆಸಿದ್ರು. 2 ವರ್ಷಗಳ ಕಾಲ ಪ್ರತಿಭಟನೆ ಆದ ಮೇಲೆ ಕೇಂದ್ರ ಸರ್ಕಾರ ಈ ಕಾನೂನುಗಳನ್ನ ಹಿಂದೆ ಪಡೆದಿತ್ತು.
देशवासियों से क्षमा मांगते हुए पूरे देश को ये बताने आया हूं कि हमने 3 कृषि कानूनों को वापस लेने का, रिपील करने का निर्णय लिया है।
ಆದರೆ ರೈತರು ಮತ್ತು ಕೇಂದ್ರ ಸರ್ಕಾರದ ನಡುವೆ ಒಂದು ವಿಷಯಕ್ಕಾಗಿ ಅವಾಗವಾಗ ಮಾತುಕತೆ ನಡೀತಾನೆ ಇತ್ತು.
ಯಾವಾಗ ಅನೇಕ ರೌಂಡ್ಸ್ಗಳ ಮಾತುಕತೆ ಆದ್ರೂ ಕೂಡ ಕೇಂದ್ರ ಸರ್ಕಾರ ರೈತರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲವೋ, ಆದ್ರಿಂದಾನೇ ಇವತ್ತು ನಾರ್ತ್ ಇಂಡಿಯಾದಲ್ಲಿ ಡೆಲ್ಲಿ ಚಲೋ 2.0 ಚಳುವಳಿಯನ್ನ ರೈತರು ಪ್ರಾರಂಭಿಸಿದ್ದಾರೆ. ಇಂದು ನಾರ್ತ್ ಇಂಡಿಯಾದ ರೈತರು ಮತ್ತು ಕೇಂದ್ರ ಸರ್ಕಾರದ ನಡುವೆ ಮಾತುಕತೆಗೆ ಕಾರಣವಾಗಿರುವ ವಿಷಯವೇ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡುವುದು. ನೋಡಿ, ರೈತರು ಬೆಳೆದಿರುವಂತ ಬೆಳೆಗೆ ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕು ಅನ್ನೋದು ರೈತರ ಒಂದು ವಾದವಾಗಿದೆ. ಇದು ಆದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಆದ್ರೆ ಇವತ್ತು ರೈತರು ಏನ್ ಹೇಳ್ತಿದ್ದಾರೆ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಬೇಕು ಎಂದು ಹೇಳ್ತಿದ್ದಾರೆ. ಹಾಗಾದ್ರೆ 23 ಬೆಳೆಗಳಿಗೆ ಮಾತ್ರ ಯಾಕೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡ್ತಾರೆ? ಭಾರತದಲ್ಲಿ ಕನಿಷ್ಠ ಬೆಂಬಲ ಬೆಲೆಯನ್ನ ಯಾವ ಬೆಳೆಗೆ ಕೊಡಬೇಕು ಎಂದು CACP, ಅದೇ Commission for Agriculture Cost and Prices, ಇವರು ಡಿಸೈಡ್ ಮಾಡ್ತಾರೆ. ಇದು ವರ್ಷದಿಂದ ವರ್ಷಕ್ಕೆ ಬೆಳೆಗಳ ಸಂಖ್ಯೆಯಲ್ಲಿ ಹೆಚ್ಚು ಕಡಿಮೆ ಕೂಡ ಆಗುತ್ತೆ. ಕನಿಷ್ಠ ಬೆಂಬಲ ಬೆಲೆಯ ವಿಷಯಕ್ಕೆ ಬಂದಾಗ ಇಲ್ಲಿರುವಂತಹ ಸಮಸ್ಯೆಗಳು ಏನು ಅಂದ್ರೆ, ರಾಜ್ಯಗಳಲ್ಲಿರುವ ಆಹಾರ ಪದಾರ್ಥಗಳನ್ನ ಖರೀದಿ ಮಾಡುವ ಏಜೆನ್ಸಿಗಳು ಮಾತ್ರ ಕೇವಲ ಅಕ್ಕಿ ಮತ್ತು ಗೋಧಿ ಬೆಳೆಗೆ ಮಾತ್ರ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡ್ತಿದ್ದಾರೆ. ಅಂದ್ರೆ ಬೇರೆ ಬೆಳೆಗೆ ಯಾಕೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡೋದಿಲ್ಲ ಅಂತ ರೈತರು ಕೇಳಿದಾಗ ಮಾತ್ರ ಆಗ ಈ ಏಜೆನ್ಸಿಗಳು ಹೇಳ್ತಿದಾವೆ ಎಲ್ಲ ಬೆಳೆಗೂ ಕೂಡ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು ಅಂತ ಕಾನೂನು ಇಲ್ಲ, ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧ ಕೂಡ ಗೊಳಿಸಿಲ್ಲ ಎಂದು. ಹಾಗಾದ್ರೆ ಗೋಧಿ ಮತ್ತು ಅಕ್ಕಿಯನ್ನ ಮಾತ್ರ ಯಾಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಖರೀದಿ ಮಾಡುತ್ತೆ? ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆ ಜಾರಿಯಲ್ಲಿರುವುದರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೆ ಫ್ರೀಯಾಗಿ ಫುಡ್ ಗ್ರೇನ್ಸ್ ಗಳನ್ನ ಜನರಿಗೆ ವಿತರಣೆ ಮಾಡಲಿಕ್ಕೆ ಪ್ರತಿ ತಿಂಗಳು ರೇಷನ್ ಶಾಪ್ಗಳ ಮೂಲಕ ಕೇಂದ್ರ ಸರ್ಕಾರ ಡಿಸ್ಟ್ರಿಬ್ಯೂಟ್ ಮಾಡುವಂತ ಆಹಾರ ಪದಾರ್ಥಗಳಿಗೆ ಅಕ್ಕಿ ಗೋಧಿಯ ಅವಶ್ಯಕತೆ ಇದೆ. ಆದ್ರಿಂದನೇ ರೈತರಿಂದ ಓನ್ಲಿ ಅಕ್ಕಿ ಗೋಧಿಯನ್ನ ಮಾತ್ರ ಸರ್ಕಾರ ಪರ್ಚೇಸ್ ಮಾಡ್ತಿದೆ. ಇಂದು ರೈತರು ಹೇಳ್ತಿದ್ದಾರೆ ತಾವು ಬೆಳೆಯುವಂತ ಎಲ್ಲಾ ಬೆಳೆಗೂ ಕೂಡ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕು, ಆದ್ರಿಂದಾನೇ ಈ ನಿಯಮಗಳನ್ನ ಕಾನೂನುಬದ್ಧ ಮಾಡಬೇಕು ಎಂದು ಹೇಳ್ತಿದ್ದಾರೆ. ಈ ವಿಷಯವನ್ನ ಕುರಿತು ಅಧ್ಯಯನ ಮಾಡಲಿಕ್ಕೆ ಎಂದು 2015ರಲ್ಲಿ ಕೇಂದ್ರ ಸರ್ಕಾರ ಶಾಂತಕುಮಾರ್ ಸಮಿತಿಯನ್ನ ಅಪಾಯಿಂಟ್ ಮಾಡಿತ್ತು. ಈ ಸಮಿತಿಯ ಒಂದು ವರದಿ ಪ್ರಕಾರ ದೇಶದಲ್ಲಿ ಇವತ್ತು ಓನ್ಲಿ 6% ರೈತರಿಗೆ ಮಾತ್ರ ಮಿನಿಮಮ್ ಸಪೋರ್ಟ್ ಪ್ರೈಸು ಸಿಗ್ತಾ ಇದೆ. ಅಂದ್ರೆ 94% ರೈತರು ನಮ್ಮ ದೇಶದಲ್ಲಿ ಕನಿಷ್ಠ ಬೆಂಬಲ ಬೆಲೆಯ ಸೌಲಭ್ಯವನ್ನ ಉಪಯೋಗಿಸ್ಕೊಳ್ತಾ ಇಲ್ಲ. ನಂತರ ಜುಲೈ 2022ರಲ್ಲಿ ಕೇಂದ್ರ ಸರ್ಕಾರ 29 ಜನರ ಸದಸ್ಯರನ್ನು ಹೊಂದಿರುವ ಸಮಿತಿಯೊಂದನ್ನ ಅಪಾಯಿಂಟ್ ಮಾಡ್ತಾರೆ. ಇದಕ್ಕೆ ಚೇರ್ಮನ್ ಆಗಿ ಸಂಜಯ್ ಅಗರ್ವಾಲ್ ಅವರನ್ನ ಅಪಾಯಿಂಟ್ ಮಾಡಲಾಗುತ್ತೆ. ಇದನ್ನ ಕನಿಷ್ಠ ಬೆಂಬಲ ಬೆಲೆ ಸಮಿತಿ ಅಂತ ಕೂಡ ಕರೀತಾರೆ. ಆದ್ರೆ ರೈತರ ವಾದ ಏನು ಅಂದ್ರೆ, ಈ ಸಮಿತಿಯ ಮೀಟಿಂಗ್ಗಳಿಗೆ ರೈತರನ್ನ ಕರೆದಿಲ್ಲ, ಅದರ ಜೊತೆಗೆ ಈ ಸಮಿತಿಯಲ್ಲಿ ಯಾವುದೇ ಅರ್ಥಶಾಸ್ತ್ರಜ್ಞರನ್ನ ಹಾಕಿಲ್ಲ, ಅದರ ಜೊತೆಗೆ ಪಾಲಿಸಿ ಮೇಕರ್ಸ್ ಅನ್ನ ಹಾಕಿಲ್ಲ ಎಂದು ಹೇಳಲಾಯಿತು. ಇದರ ಮೂಲಕ ಈ ಸಮಿತಿ ಯಾವುದೇ ರೆಕಮೆಂಡೇಶನ್ ಅನ್ನ ಕೊಟ್ಟಿಲ್ಲ ಮತ್ತು ಯಾವುದೇ ಸೊಲ್ಯೂಷನ್ಗಳನ್ನು ಕೂಡ ಹೇಳಿಲ್ಲ. ಕೇಂದ್ರ ಸರ್ಕಾರದ ಇಂತಹ ನಡೆಯಿಂದ ಬೇಸತ್ತ ಉತ್ತರ ಪ್ರದೇಶ್, ಹರಿಯಾಣ, ಪಂಜಾಬ್, ರಾಜಸ್ಥಾನದ ರೈತರು ಇಂದು ನಾರ್ತ್ ಇಂಡಿಯಾದಲ್ಲಿ ಡೆಲ್ಲಿ ಚಲೋ 2.0 ಚಳುವಳಿಯನ್ನ ಪ್ರಾರಂಭಿಸಿದ್ದಾರೆ. ಇವರ ಪ್ರಮುಖ ಡಿಮ್ಯಾಂಡ್ ಏನು ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಬೇಕು ಎಂಬುದು. ಅದರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಡಿಮ್ಯಾಂಡ್ಗಳನ್ನ ಇವರು ಹಾಕಿದ್ದಾರೆ. ಈ ಡಿಮ್ಯಾಂಡ್ಸ್ ಗಳನ್ನ ಮುಂದೆ ಇಟ್ಟುಕೊಂಡು ಕೇಂದ್ರ ಸರ್ಕಾರದ ಹಲವು ಮಿನಿಸ್ಟರ್ಸ್ ಮತ್ತು ಬ್ಯೂರೋಕ್ರಾಟ್ಸ್ ಗಳೊಂದಿಗೆ ಹಲವು ಬಾರಿ ರೈತರು ಮಾತುಕತೆ ನಡೆಸಿದ್ರು ಕೂಡ ಯಾವುದೇ ಸೊಲ್ಯೂಷನ್ಗಳನ್ನ ಕಂಡುಕೊಳ್ಳಿಕ್ಕೆ ಆಗಿಲ್ಲ. ಎಷ್ಟು ಬಾರಿ ರೈತ ಸಂಘಟನೆ ಮತ್ತು ಯೂನಿಯನ್ ಮಿನಿಸ್ಟರ್ಗಳ ಜೊತೆಗೆ ಮಾತುಕತೆಗಳು ನಡೆದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಬನ್ನಿ, ಹಾಗಾದ್ರೆ ಡೆಲ್ಲಿ ಚಲೋ ಮೂವ್ಮೆಂಟ್ ಅನ್ನ ಯಾರ ಮುಂದಾಳತ್ವದಲ್ಲಿ ನಡೆಸ್ತಿದ್ದಾರೆ ಎಂದು ತಿಳಿದುಕೊಳ್ಳೋಣ. 2024ರ ಡೆಲ್ಲಿ ಚಲೋ 2.0 ಚಳುವಳಿಯ ಮುಂದಾಳತ್ವವನ್ನ ಎರಡು ರೈತ ಸಂಘಟನೆಗಳು ವಹಿಸಿವೆ. ಆ ರೈತ ಸಂಘಟನೆಗಳಲ್ಲಿ ಮೊದಲನೇದಾಗಿ ಕಿಸಾನ್ ಮಜ್ದೂರ್ ಮೋರ್ಚಾ, ಎರಡನೇದಾಗಿ ಸಂಯುಕ್ತ ಕಿಸಾನ್ ಮೋರ್ಚಾ. ಹಾಗಾದ್ರೆ ಬನ್ನಿ, 2024ರ ಈ ರೈತ ಚಳುವಳಿಯ ಮುಖ್ಯ ಷರತ್ತುಗಳು ಏನು ಎಂದು ತಿಳಿದುಕೊಳ್ಳೋಣ.
One, a law to guarantee MSP for all crops. You cannot sell a crop below this price. That's MSP. Number two, a full debt waiver for farmers. Number three, pension for all farmers. Number four, more compensation. They want 4 times the minimum price when their land is acquired. And number five, India should exit the World Trade Organization, also scrap all free trade deals.
ಮೊದಲನೇದಾಗಿ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಬೇಕು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಕೇಂದ್ರ ಸರ್ಕಾರಕ್ಕೆ ಅನಿಸಿದ ಹಾಗಲ್ಲ. ಸ್ವಾಮಿನಾಥನ್ ಕಮಿಷನ್ ರೆಕಮೆಂಡೇಶನ್ ಮೇಲೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಬೇಕು ಎಂಬುದು ರೈತರ ಡಿಮ್ಯಾಂಡ್ ಆಗಿದೆ. ಹಾಗಾದ್ರೆ MS Swaminathan ಸಮಿತಿಯ ಶಿಫಾರಸುಗಳು ಏನೇನು ನೋಡಿ ಫ್ರೆಂಡ್ಸ್. ನಮ್ಮ ದೇಶದಲ್ಲಿ 2004ರ ಸಂದರ್ಭದಲ್ಲಿ ದೇಶಾದ್ಯಂತ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಿಗೆ ಆಗಕ್ಕೆ ಪ್ರಾರಂಭ ಆದಾಗ ಕೇಂದ್ರ ಸರ್ಕಾರ MS Swaminathan ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಒಂದು ಸಮಿತಿಯನ್ನ ನೇಮಕ ಮಾಡಿತು. 2006ರಲ್ಲಿ ಈ ಸಮಿತಿ ತನ್ನ ಶಿಫಾರಸುಗಳನ್ನ ಕೇಂದ್ರ ಸರ್ಕಾರಕ್ಕೆ ನೀಡಿತು. ಭಾರತದಲ್ಲಿ ಭೂ ಸುಧಾರಣೆಯನ್ನ ತರೋದು, ನೀರಾವರಿ ವ್ಯವಸ್ಥೆಯನ್ನ ಹೆಚ್ಚಿಸುವುದು, ಕೃಷಿಗೆ ಸಂಬಂಧಿಸಿದ ಮೂಲ ಸೌಕರ್ಯಗಳ ಅಭಿವೃದ್ಧಿ ಮಾಡುವುದು, ಸರಿಯಾದ ಸಮಯಕ್ಕೆ ಮತ್ತು ಬೇಕಾದ ಸಂದರ್ಭದಲ್ಲಿ ರೈತರಿಗೆ ಸಾಲ ಸಿಗಬೇಕು, ಬೆಳೆ ವಿಮೆಯನ್ನ ಒದಗಿಸುವುದು, ಸಾರ್ವಜನಿಕ ಸಾಮಾಜಿಕ ವಿತರಣಾ ವ್ಯವಸ್ಥೆಯ ಪ್ರಕಾರ ಎಲ್ಲರಿಗೂ ಆರೋಗ್ಯ ವಿಮೆಯನ್ನ ಒದಗಿಸುವುದು ಮತ್ತು ಕೃಷಿ ಮಾರುಕಟ್ಟೆಯಲ್ಲಿ ಸುಧಾರಣೆಯನ್ನ ತರಬೇಕು ಎಂದು ಸಮಿತಿ ಹೇಳಿತು. ಈ ಎಲ್ಲಾ ಶಿಫಾರಸುಗಳೊಂದಿಗೆ MS Swaminathan ಸಮಿತಿ ಒಂದು ಮುಖ್ಯ ವಿಷಯವನ್ನ ಹೇಳಿತ್ತು. ಅದುವೇ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕು, ಅದರ ಮೂಲಕ ಇವನ್ ಈ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಬೇಕು ಎಂದು ಹೇಳಿತು. ಹಾಗಾದ್ರೆ ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ಏನು? ಫ್ರೆಂಡ್ಸ್, ನಾನು ಒಂದು ಸಿಂಪಲ್ ಉದಾಹರಣೆಯನ್ನ ಕೊಟ್ಟು ನಿಮಗೆ ಹೇಳ್ತೀನಿ ಕೇಳಿ. ನೋಡಿ, ಇವತ್ತು ಕರ್ನಾಟಕದಲ್ಲಿ ಹೆಚ್ಚು ರೈತರು ತೊಗರೆ ಬೆಳೆಯನ್ನ ಬೆಳೀತಿದ್ದಾರೆ. ರೈತರು ಯಾವಾಗ ಬೆಳೆ ಬರುತ್ತೋ ಆ ಸಂದರ್ಭದಲ್ಲಿ ಬಹಳಷ್ಟು ಸರ್ತಿ ತೊಗರೆ ಬೆಳೆ ಇಳಿಕೆಯಾಗಿರುತ್ತೆ. ಉದಾಹರಣೆಗೆ ಜೂನ್ ನಲ್ಲಿ ತೊಗರೆ ಬೆಳೆ 8,000 ಇದ್ರೆ ಅದು ಜುಲೈ ಮತ್ತು ಆಗಸ್ಟ್ಗೆ ಬರುವುದ್ರಾಗೆ 6,000 ರೂಪಾಯಿಗೆ ಕಡಿಮೆ ಆಗಿರುತ್ತೆ. ಅಂದ್ರೆ ಇಲ್ಲಿ ಹಿಂದೆ ಬೆಳೆಯನ್ನ ಬೆಳೆದಂತ ರೈತರಿಗೆ ನಷ್ಟ ಆಗ್ತಿರೋದ್ರಿಂದ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ 8,000 ಮತ್ತು 6,000ದ ನಡುವೆ ಒಂದು ಬೆಲೆಯನ್ನ ಫಿಕ್ಸ್ ಮಾಡಿ, ಅಂದ್ರೆ 7,000 ರೂಪಾಯಿಗೆ ತೊಗರಿಯನ್ನ ಖರೀದಿ ಮಾಡುವುದರ ಮೂಲಕ ರೈತರಿಗೆ ಆಗ್ತಾ ಇರುವಂತ ನಷ್ಟವನ್ನ ಕಡಿಮೆ ಮಾಡ್ತಿದೆ. MS Swaminathan ಸಮಿತಿ ಹೇಳುತ್ತೆ, ರೈತರು ಬೆಳೆ ಬೆಳೆಯಲು ಖರ್ಚು ಮಾಡಿದ ಹಣಕ್ಕೆ 50% ಹಣವನ್ನ ಸೇರಿಸಿ ಕೇಂದ್ರ ಸರ್ಕಾರ ಬೆಳೆಯನ್ನ ಖರೀದಿ ಮಾಡಬೇಕು ಅಂತ ಈ ಸಮಿತಿ ಹೇಳಿದೆ. ಉದಾಹರಣೆಯಾಗಿ ನೋಡೋದಾದ್ರೆ, ಒಬ್ಬ ರೈತ ಒಂದು ಚೀಲ ಗೋಧಿಯನ್ನ ಬೆಳಿಲಿಕ್ಕೆ 100 ರೂಪಾಯಿ ಖರ್ಚು ಮಾಡಿದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರ ಆ ಗೋಧಿಯನ್ನ ಪರ್ಚೇಸ್ ಮಾಡಬೇಕಾದ್ರೆ ರೈತರಿಗೆ 150 ರೂಪಾಯಿ ಕೊಡಬೇಕು ಎಂದು ಈ ಸಮಿತಿ ಹೇಳಿದೆ. ಈ ರೆಕಮೆಂಡೇಶನ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತರಬೇಕು ಅನ್ನೋದು ರೈತರ ವಾದ ಆಗಿದೆ. ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಏನು? ರೈತರಿಗೆ ಇಷ್ಟು ದುಡ್ಡನ್ನ ಕೊಡಬೇಕಾ? ಇದರಿಂದ ಗ್ರೀನ್ ರೆವಲ್ಯೂಷನ್ ಬೆಲ್ಟ್ ಅಂದ್ರೆ ನಾರ್ತ್ ಇಂಡಿಯಾದಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ ಗೋಧಿ ಮತ್ತು ಅಕ್ಕಿ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಹಲವು ರೈತರು ಗೋಧಿ ಮತ್ತು ಅಕ್ಕಿ ಬೆಳೆಯನ್ನೇ ಹೆಚ್ಚಿಗೆ ಬೆಳೀತಿದ್ದಾರೆ. ಈ ಎರಡು ಬೆಳೆಯನ್ನ ಹೆಚ್ಚು ರೈತರು ಬೆಳೀತಾ ಇರೋದ್ರಿಂದ ಗ್ರೌಂಡ್ ವಾಟರ್ ಸಮಸ್ಯೆ ಕೂಡ ಆಗ್ತಿದೆ. ಇದರಿಂದ ಇವತ್ತು ಹರಿಯಾಣ, ಪಂಜಾಬ್ ರಾಜ್ಯದಲ್ಲಿ ನೀರಿನ ಸಮಸ್ಯೆ ಕೂಡ ಹೆಚ್ಚಾಗಿದೆ. ನೋಡಿ, ಈ ವಿಷಯವನ್ನ ಕುರಿತು ಇಂದು ನಮ್ಮ ದೇಶದಲ್ಲಿ ಪೊಲಿಟಿಕಲಿ ಅಂದ್ರೆ ಅಪೋಸಿಷನ್ ಪಾರ್ಟಿಗಳು ಏನ್ ಹೇಳ್ತಿದಾವೆ ಅಂದ್ರೆ, ರಾಹುಲ್ ಗಾಂಧಿ ಅವರು ಹೇಳ್ತಿದ್ದಾರೆ 2024ರಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ನೀಡಬೇಕಾದಂತ ಕನಿಷ್ಠ ಬೆಂಬಲ ಬೆಲೆ MS Swaminathan ಅವರ ಸಮಿತಿಯೇ ಹೇಳಿದ ಪ್ರಕಾರನೇ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಎಂದು. ಬಟ್ ಫ್ರೆಂಡ್ಸ್ ನೋಡಿ, 2010ರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ರೂಲ್ ಮಾಡ್ತಾ ಇತ್ತು. ಅವತ್ತು ಕೂಡ ಇದೇ ರೈತರು ಕೇಂದ್ರ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದೆ, ನಮಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಸ್ವಾಮಿನಾಥನ್ ಸಮಿತಿಯ ವರದಿ ಪ್ರಕಾರ ನೀಡಿ ಎಂದು. ಆದ್ರೆ ಇದೇ ಕಾಂಗ್ರೆಸ್ ಸರ್ಕಾರನೇ ಹೇಳಿದೆ ಈ ತರ ನೀಡ್ಲಿಕ್ಕೆ ಸಾಧ್ಯ ಇಲ್ಲ ಎಂದು. ಈ ವಿಷಯವನ್ನ ನಾವು ಪೊಲಿಟಿಸೈಸ್ ಮಾಡೋ ಬದಲು ರೈತರ ನಿಟ್ಟಿನಲ್ಲಿ ನೋಡೋಣ. ಯಾಕಂದ್ರೆ ಸಮಯಕ್ಕೆ ತಕ್ಕಂಗೆ ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳು ದೇಶದಲ್ಲಿರುವಂತ ರೈತರನ್ನ ಡೆಫಿನೆಟ್ಲಿ ಉಪಯೋಗಿಸಿಕೊಂಡಿವೆ. ಕನಿಷ್ಠ ಬೆಂಬಲ ಬೆಲೆಯನ್ನ ಜಾರಿಗೆ ತರುವುದನ್ನ ಕುರಿತು ಇವನ್ ನಮ್ಮ ದೇಶದಲ್ಲಿರುವಂತಹ ಆರ್ಥಿಕ ತಜ್ಞರು ಹೇಳಿದ್ದಾರೆ, ಇದನ್ನ ಕಾನೂನುಬದ್ಧಗೊಳಿಸುವುದರಿಂದ ಕೇಂದ್ರ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಮತ್ತು ಇದನ್ನ ಲಾಂಗ್ ಟರ್ಮ್ ಅಲ್ಲಿ ಮುಂದುವರಿಸೋದು ಕೂಡ ಕಷ್ಟ ಎಂದು ಹೇಳಿದ್ದಾರೆ. ಎರಡನೇ ಡಿಮ್ಯಾಂಡ್ ಏನು ಅಂದ್ರೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ವಿಶ್ವ ವ್ಯಾಪಾರ ಸಂಘಟನೆಯಿಂದ ಭಾರತ ಸದಸ್ಯತ್ವವನ್ನ ಹಿಂಪಡೆಯಬೇಕು ಎಂಬುದು ರೈತರ ಡಿಮ್ಯಾಂಡ್ ಆಗಿದೆ. ನೋಡಿ, 1995ರಲ್ಲಿ ವಿಶ್ವ ವ್ಯಾಪಾರ ಸಂಘಟನೆ ಸ್ಥಾಪನೆ ಆಗುತ್ತೆ. ಭಾರತ ಅವಾಗಿಂದನೂ ಕೂಡ ಸದಸ್ಯತ್ವವನ್ನ ಪಡೆದುಕೊಂಡಿದೆ. ಈ ಸಂಘಟನೆ ಜಗತ್ತಿನಲ್ಲಿ ನಡೆಯುವ ಎಲ್ಲ ವ್ಯಾಪಾರ ಮತ್ತು ವ್ಯವಹಾರಗಳನ್ನ ಕುರಿತು ಕಾನೂನುಗಳನ್ನ ರಚನೆ ಮಾಡುತ್ತೆ. ಉದಾಹರಣೆಗೆ, ಒಂದು ದೇಶ ಇನ್ನೊಂದು ದೇಶದ ಜೊತೆಗೆ ನಡೆಸುವ ರಫ್ತು ಮತ್ತು ಆಮದು ನೀತಿಗಳನ್ನ ರೂಪಿಸುತ್ತೆ. ನೋಡಿ, WTO ಕಳೆದ ಕೆಲವು ವರ್ಷಗಳಿಂದ ಭಾರತಕ್ಕೆ ವಾರ್ನ್ ಮಾಡ್ತಾ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ, ಭಾರತದಲ್ಲಿ ರೈತರಿಗೆ ಸರ್ಕಾರ ಕೊಡ್ತಾ ಇರುವಂತ ಫ್ರೀಬೀಸ್ ಅಂದ್ರೆ ಉಚಿತ ಕೊಡುಗೆಗಳಾಗಿರ್ಬೋದು, ಸಬ್ಸಿಡಿ ಆಗಿರ್ಬೋದು, ಅದರ ಜೊತೆಗೆ ಇವನ್ ಕನಿಷ್ಠ ಬೆಂಬಲ ಬೆಲೆಯನ್ನು ಕೂಡ ಕೊಡುವುದು ತಪ್ಪು ಎಂದು ಹೇಳಿದೆ. ನೋಡಿ, ನಿಮಗೆ ಪ್ರಶ್ನೆ ಬರ್ಬೋದು, ಅರೆ ನಮ್ಮ ದೇಶದೊಳಗಿರುವಂತ ರೈತರಿಗೆ ಸರ್ಕಾರ ಸಪೋರ್ಟ್ ಮಾಡಿದ್ರೆ WTO problem ಏನು ಎಂದು. ನೋಡಿ, ನಾನು ಸರಳ ಭಾಷೆಯಲ್ಲಿ ನಿಮ್ಗೆ ತಿಳಿಸಿ ಹೇಳ್ತೀನಿ. ಉದಾಹರಣೆಗೆ, ಭಾರತದಲ್ಲಿ ರೈತನೊಬ್ಬ ಒಂದು ಚೀಲು ಗೋಧಿಯನ್ನ ಬೆಳಿಲಿಕ್ಕೆ ಟೋಟಲ್ ಕಾಸ್ಟ್ 100 ರೂಪಾಯಿ ಖರ್ಚು ಆಗುವ ಬದಲಿ ಸರ್ಕಾರ ನೀಡುವಂತ ಫ್ರೀ ಎಲೆಕ್ಟ್ರಿಸಿಟಿ ಮತ್ತು ಫ್ರೀ ಫರ್ಟಿಲೈಸರ್ ಇಂದಾಗಿ 60 ರೂಪಾಯಿ ಖರ್ಚು ಮಾಡುವುದರ ಮೂಲಕ ಒಂದು ಚೀಲು ಗೋಧಿಯನ್ನ ಬೆಳೀತಿದ್ದಾನೆ. ಹಾಗಾದ್ರೆ ಕಡಿಮೆ ಕಾಸ್ಟ್ ನಲ್ಲಿ ರೈತ ಬೆಳೆದಿರುವಂತ ಈ ಬೆಳೆಯನ್ನ ಕಡಿಮೆ ಪ್ರೈಸ್ಗೆನೆ ಮಾರಾಟ ಕೂಡ ಮಾಡ್ತಾನೆ. ಇದರಿಂದ WTO ಏನ್ ಸಮಸ್ಯೆ ಅನ್ನುವಂತ ಪ್ರಶ್ನೆ ನಿಮಗ್ ಬಂದಿದ್ರೆ ನೋಡಿ ಫ್ರೆಂಡ್ಸ್, ಭಾರತದ ಒಬ್ಬ ರೈತ ಗೋಧಿಯನ್ನ ಬೆಳೆದಿದ್ದಾನೆ, ಹಾಗೆ ಶ್ರೀಲಂಕಾದ ಒಬ್ಬ ರೈತ ಕೂಡ ಗೋಧಿಯನ್ನ ಬೆಳೆದಿದ್ದಾನೆ. ನಮ್ಮ ದೇಶದಲ್ಲಿ ಒಂದು ಚೀಲ್ ಗೋಧಿ ಬೆಳಿಲಿಕ್ಕೆ 60 ರೂಪಾಯಿ ಖರ್ಚಾದ್ರೆ ಶ್ರೀಲಂಕಾದಲ್ಲಿ ಗೋಧಿಯನ್ನ ಬೆಳಿಲಿಕ್ಕೆ 100 ರೂಪಾಯಿ ಖರ್ಚಾಗಿದೆ. ನಮ್ಮ ಸರ್ಕಾರ ಕೊಟ್ಟಂಗೆ ಇಲ್ಲಿ ಕೂಡ ಸಬ್ಸಿಡಿಯನ್ನ ಆ ಸರ್ಕಾರಗಳು ನೀಡ್ತಾ ಇಲ್ಲ. ಆದ್ರೆ ಎರಡೂ ಗೋಧಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಬಂದಾಗ ಭಾರತದ ರೈತ ತಾನು ಬೆಳೆದಿರುವ ಒಂದು ಚೀಲು ಗೋಧಿಗೆ 80 ರೂಪಾಯಿ ಇಟ್ರೆ, ಶ್ರೀಲಂಕಾದ ರೈತ ಮಾತ್ರ ಒಂದು ಚೀಲು ಗೋಧಿಗೆ 120 ರೂಪಾಯಿ ಇಟ್ಟಿರ್ತಾರೆ. ಯಾಕಂದ್ರೆ ಇವರು ಬೆಳೆ ಬೆಳಿಲಿಕ್ಕೆ ಖರ್ಚು ಜಾಸ್ತಿ ಆಗಿದ್ರಿಂದ. ಹೀಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತದ ಗೋಧಿಗೆ ಕಡಿಮೆ ಬೆಲೆ ಇರೋದ್ರಿಂದ ಭಾರತದ ಗೋಧಿಯನ್ನೇ ಹೆಚ್ಚು ಜನ ಖರೀದಿ ಮಾಡ್ತಾರೆ. ಇದರಿಂದ ಶ್ರೀಲಂಕಾಗೆ ನಷ್ಟ ಆಗುತ್ತೆ. ಹೀಗೆ ದೇಶ ದೇಶಗಳ ನಡುವೆ ವ್ಯಾಪಾರದಲ್ಲಿ ಆಗ್ತಾ ಇರುವಂತ ಇಂಥ ಸಮಸ್ಯೆಗಳನ್ನ ಹೋಗಲಾಡಿಸ್ಲಿಕ್ಕೆ ಎಂದು ವಿಶ್ವ ವ್ಯಾಪಾರ ಸಂಘಟನೆ ಇದೆ. ಆದ್ದರಿಂದ ರೈತರು ಹೇಳ್ತಿದ್ದಾರೆ, ಹಾಗಾದ್ರೆ ನಮ್ಮ ದೇಶ WTOದ ಸದಸ್ಯತ್ವವನ್ನೇ ಬಿಟ್ಬಿಡ್ಬೇಕು ಎಂದು. ಫ್ರೆಂಡ್ಸ್, ನಿಮಗೇನ್ ಅನ್ಸುತ್ತೆ? ಇವತ್ತು ರೈತರು ಈ ತರ ಡಿಮ್ಯಾಂಡ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಯಾಕಂದ್ರೆ ಇವತ್ತು ನಾವೆಲ್ಲ ಗ್ಲೋಬಲೈಸ್ಡ್ ವರ್ಲ್ಡ್ ಅಲ್ಲಿ ಇದೀವಿ. ನಾವು ಬೆಳೆದಿರುವಂತ ಬೆಳೆ ಇನ್ನೊಂದು ದೇಶಕ್ಕೆ, ಇನ್ನೊಂದು ದೇಶದವರು ಬೆಳೆದಂತ ಬೆಳೆಯನ್ನ ನಮ್ಮ ದೇಶಕ್ಕೆ ತರುವುದು ಸರ್ವೇ ಸಾಮಾನ್ಯವಾಗಿದೆ. ಆದ್ರೆ ಇಲ್ಲಿ ರೈತರು ಮಾತ್ರ ಈ ತರ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಮೂರನೇದಾಗಿ ರೈತರು ಕೇಳ್ತಿದ್ದಾರೆ, Mahatma Gandhi National Rural Guarantee Employment Scheme ಅಡಿಯಲ್ಲಿ ಇವತ್ತು 100 ದಿನಗಳ ಉದ್ಯೋಗ ಅವಕಾಶವನ್ನ ಸರ್ಕಾರ ನೀಡ್ತಾ ಇದೆ. ಆದ್ರೆ ರೈತರು ಹೇಳ್ತಿದ್ದಾರೆ, ಒಂದು ಇವರ ಸ್ಯಾಲರಿಯನ್ನ ಹೆಚ್ಚಿಗೆ ಮಾಡಬೇಕು, 100 ದಿನ ಇದ್ದಿದ್ದನ್ನ 200 ದಿನಕ್ಕೆ ಹೆಚ್ಚಿಗೆ ಮಾಡಬೇಕು. ಅಂದ್ರೆ ಯಾವಾಗ ರೈತರು ಕೃಷಿಯಲ್ಲಿ ತೊಡಗ್ತಾ ಇಲ್ವೋ ಅವಾಗ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಇದರಿಂದ ರೈತರು ಆರ್ಥಿಕವಾಗಿ ಸಬಲರಾಗಬಹುದು ಅನ್ನೋದು ಅವರ ವಾದ. ನಾಲ್ಕನೇದಾಗಿ ಭೂ ಸ್ವಾಧೀನ ಕಾಯ್ದೆ 2013ಕ್ಕೆ ಕೇಂದ್ರ ಸರ್ಕಾರ 2015ರಲ್ಲಿ ಕೆಲವೊಂದು ತಿದ್ದುಪಡಿಗಳನ್ನ ತಂದಿದೆ. ಆ ತಿದ್ದುಪಡಿಗಳು ಏನು ಅಂದ್ರೆ ನೋಡಿ, 2015ರವರೆಗೂ ಅಂದ್ರೆ ತಿದ್ದುಪಡಿ ತರುವವರೆಗೂ ಯಾರಾದ್ರೂ ಪ್ರೈವೇಟ್ ಕಂಪನಿಯವರಾಗಿರ್ಬೋದು, ಸರ್ಕಾರನೇ ಆಗಿರ್ಬೋದು, ರೈತರಿಂದ ಜಮೀನನ್ನ ಖರೀದಿ ಮಾಡ್ಕೋಬೇಕಾದ್ರೆ ರೈತರ ಒಂದು ಅಪ್ಪಣೆಯನ್ನ ಪಡೆಯುವಂತ ಅವಶ್ಯಕತೆ ಇತ್ತು. ಆದ್ರೆ 2015ರಿಂದ ಸರ್ಕಾರ ಏನಾದ್ರೂ ದೊಡ್ಡ ಪ್ರಾಜೆಕ್ಟ್ ಗಳನ್ನ ಮಾಡ್ತಿದ್ರೆ ಮತ್ತು ದೊಡ್ಡ ದೊಡ್ಡ ಕಂಪನಿಗಳು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರೆ ಇವತ್ತು ರೈತರಿಂದ ಸರ್ಕಾರ ಆಗ್ಲಿ ಪ್ರೈವೇಟ್ ವ್ಯಕ್ತಿ ಯಾವುದೇ ಪರ್ಮಿಷನ್ ಅನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಬದಲಾಗಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಬಹುದು. ಅಂದ್ರೆ ಮಾರ್ಕೆಟ್ ಬೆಲೆಯ ಪ್ರಕಾರ ನಿಮ್ಮ ಜಮೀನಿನ ಬೆಲೆ ಎಷ್ಟಾಗುತ್ತೆ, ನೀವು ದುಡ್ಡನ್ನ ತೆಗೆದುಕೊಳ್ಳಿ ಅಂತ ಹೇಳ್ಬಹುದು. ಈ ತರ ಸರ್ಕಾರ ರೈತರ ಜಮೀನನ್ನ ಅವರ ಪರ್ಮಿಷನ್ ತೆಗೆದುಕೊಳ್ಳದೇನೆ ಅಕ್ವೈರ್ ಮಾಡ್ಕೊಳ್ತಾ ಇರೋದು ತಪ್ಪು ಎಂಬುದು ರೈತರ ವಾದವಾಗಿದೆ. ಜೊತೆಗೆ ಕೇಂದ್ರ ಸರ್ಕಾರ ಹೇಳಿದೆ, 5 ಕಾರಣಗಳಿಗಾಗಿ ರೈತರಿಗೆ ಯಾವುದೇ ಪರ್ಮಿಷನ್ ಕೇಳದೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಬಹುದು ಎಂದು. ಮೊದಲನೇದಾಗಿ ಡಿಫೆನ್ಸ್ ಪರ್ಪಸ್, ಎರಡನೇದಾಗಿ ಅಫೋರ್ಡೆಬಲ್ ಹೌಸಿಂಗ್, ಮೂರನೇದಾಗಿ ಇನ್ಫ್ರಾಸ್ಟ್ರಕ್ಚರ್ ಪರ್ಪಸ್, ನಾಲ್ಕನೇದಾಗಿ ಇಂಡಸ್ಟ್ರಿಯಲ್ ಕಾರಿಡಾರ್ಗಳಿಗಾಗಿ, ಐದನೇದಾಗಿ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡುವ ಉದ್ದೇಶದಿಂದ ರೈತರಿಂದ ತೆಗೆದುಕೊಳ್ಳುವಂತ ಜಮೀನಿಗೆ ಯಾವುದೇ ಪರ್ಮಿಷನ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಭೂ ಸ್ವಾಧೀನ ಕಾಯ್ದೆ 2013ಕ್ಕೆ ತಿದ್ದುಪಡಿಯನ್ನ ತರಲಾಗಿದೆ. ಇದನ್ನ ತೆಗೆದು ಹಾಕಬೇಕು ಅಂತ ರೈತರ ಡಿಮ್ಯಾಂಡ್ ಇದೆ. ಇನ್ನ ಬೇರೆ ಡಿಮ್ಯಾಂಡ್ಸ್ ಗಳನ್ನ ನೋಡೋದಾದ್ರೆ 2020ರಲ್ಲಿ ನಡೆದಂತ ರೈತ ಪ್ರತಿಭಟನೆಯಲ್ಲಿ ಯಾವ್ಯಾವ ರೈತರು ಜೀವವನ್ನ ಕಳ್ಕೊಂಡಿದ್ದಾರೆ, ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ಕೆಲಸವನ್ನ ನೀಡಬೇಕು, ಅದರಲ್ಲೂ ಲಖೀಂಪುರ್ ಖೇರಿ ಇನ್ಸಿಡೆಂಟ್ ಅಲ್ಲಿ ಜೀವ ಕಳೆದುಕೊಂಡಂತ ರೈತರಿಗೆ ಪ್ರಾಮುಖ್ಯತೆ ನೀಡಬೇಕು ಅನ್ನೋದು ರೈತರ ಡಿಮ್ಯಾಂಡ್ ಆಗಿದೆ. ಇದರ ಜೊತೆಗೆ ರೈತರ ಮೇಲೆ 2020ರಲ್ಲಿ 8,000ಕ್ಕೂ ಹೆಚ್ಚು ಕೇಸ್ಗಳನ್ನ ಹಾಕಲಾಗಿದೆ. ಆ ಕೇಸ್ಗಳಿಂದ ರೈತರನ್ನ ಬಿಡುಗಡೆ ಮಾಡಬೇಕು ಅನ್ನೋದು ಡಿಮ್ಯಾಂಡ್ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಡಿಮ್ಯಾಂಡ್ ಏನು ಅಂದ್ರೆ, ರೈತರು ಮತ್ತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರುವಂತ ಕಾರ್ಮಿಕರಿಗೆ 58 ವರ್ಷ ಮೀರಿದವರಿಗೆಲ್ಲ ಪ್ರತಿ ತಿಂಗಳು ಸರ್ಕಾರ 10,000 ರೂಪಾಯಿ ಪೆನ್ಷನ್ ಅನ್ನ ನೀಡಬೇಕು ಎಂಬುದು ಕೂಡ ಡಿಮ್ಯಾಂಡ್ ಇದೆ. ಇದಾದ ಮೇಲೆ ಕ್ರಾಪ್ ಇನ್ಸೂರೆನ್ಸ್ ಅನ್ನ ಮ್ಯಾಂಡೇಟರಿ ಮಾಡಬೇಕು ಅಂತ ರೈತರು ಹೇಳ್ತಿದ್ದಾರೆ. ಅಂದ್ರೆ ಇವತ್ತು ಮನುಷ್ಯರು ಹೆಂಗೆ ಆಕ್ಸಿಡೆಂಟಲ್ ಡೆತ್ ಆದಾಗ ಇನ್ಸೂರೆನ್ಸ್ ಅನ್ನ ಕ್ಲೇಮ್ ಮಾಡ್ತಾರೆ, ಹಾಗೆ ಯಾವುದೋ ಕಾರಣದಿಂದ ಬೆಳೆ ನಾಶ ಆದಾಗ ಕೂಡ ರೈತರಿಗೆ ಬೆಳೆ ವಿಮೆಯನ್ನ ನೀಡಲೇಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಇದರ ಜೊತೆಗೆ ಯಾವ ರೈತರ ಮೇಲೆ 10,000ಕ್ಕಿಂತ ಹೆಚ್ಚು ಸಾಲ ಇದೆಯೋ ಆ ಸಾಲವನ್ನ ಮನ್ನಾ ಮಾಡಬೇಕು ಅಂತ ಕೂಡ ರೈತರು ಹೇಳ್ತಿದ್ದಾರೆ. ಇದಾದ ನಂತರ ರೈತರು ಕೇಳ್ತಿದ್ದಾರೆ, 2016ರಿಂದಾನು ಕೂಡ ಕೇಂದ್ರ ಸರ್ಕಾರ ಹೇಳ್ತಾ ಬಂದಿದೆ ರೈತರ ಆದಾಯವನ್ನ ದ್ವಿಗುಣ ಮಾಡ್ತೀವಿ ಎಂದು. ಈ ಕಾರಣಕ್ಕಾಗಿ ಅಶೋಕ್ ದಳವಾಯಿ ಕಮಿಟಿಯನ್ನ ಕೂಡ ನೇಮಕ ಮಾಡಿದೆ. ಆದ್ರೆ ಆ ಕಮಿಟಿ ನೀಡಿರುವಂತ ರೆಕಮೆಂಡೇಶನ್ ಇಲ್ಲ, ಆ ಕಮಿಟಿ ಏನ್ ಹೇಳ್ತು ಸರ್ಕಾರಕ್ಕೆ ಅನ್ನೋದನ್ನು ಕೂಡ ಸರ್ಕಾರ ಹೇಳಿಲ್ಲ. ಫ್ರೆಂಡ್ಸ್, ಓವರ್ ಆಲ್ ಆಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ ರೈತರ ಸಮಸ್ಯೆಗಳು ಇದಾವೆ. ಆದ್ರೆ ನೋಡಿ, ಇವತ್ತು ರೈತರಿಗೆ ನೀಡ್ತಾ ಇರುವಂತ ಕನಿಷ್ಠ ಬೆಂಬಲ ಬೆಲೆಗೆ ಕೇಂದ್ರ ಸರ್ಕಾರ ಪ್ರತಿ ವರ್ಷ 3 ಲಕ್ಷ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೆ. ಇನ್ನ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಿದರೆ ಅಷ್ಟೊಂದು ದುಡ್ಡನ್ನ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರದ ಹತ್ರ ದುಡ್ಡಿಲ್ಲ ಎನ್ನುವುದು ಕೇಂದ್ರ ಸರ್ಕಾರದ ವಾದ. ಇದಕ್ಕೆ ಅಪೋಸಿಟ್ ಆಗಿ ಕೆಲವೊಂದಿಷ್ಟು ಜನ ವಾದವನ್ನ ಮಂಡನೆ ಮಾಡ್ತಾರೆ. ನೋಡಿ, ನಮ್ಮ ದೇಶದಲ್ಲಿನೇ ವಿಜಯ್ ಮಲ್ಯ, ನೀರವ್ ಮೋದಿ ಅಂತ ವ್ಯಕ್ತಿಗಳು 9,000 ಕೋಟಿ, 10,000 ಕೋಟಿ ರೂಪಾಯಿ ಭಾರತದ ಬ್ಯಾಂಕುಗಳಲ್ಲಿ ಸಾಲ ಮಾಡಿಬಿಟ್ಟು ಇವತ್ತು ವಿದೇಶದಲ್ಲಿ ಹೋಗಿ ಜೀವಿಸ್ತಿದ್ದಾರೆ. ಅವ್ರಿಗೆ ಸರ್ಕಾರ ಯಾವುದೇ ಕಾರಣವನ್ನ ಕೇಳಿಲ್ಲ. ಆದ್ರೆ ಅದೇ ರೈತ ಮಾತ್ರ 10,000, 15,000 ರೂಪಾಯಿ ಸಾಲವನ್ನ ತಗೊಂಡ್ರೆ ಅವರನ್ನ ಜೈಲ್ಗೆ ಹಾಕ್ತಿದ್ದಾರೆ. ಅದ್ರ ಜೊತೆಗೆ ಫ್ರೆಂಡ್ಸ್, ನನ್ನ ಪ್ರಶ್ನೆ ಏನು ಅಂದ್ರೆ, ನೀವು ನೋಡಿದಿರಿ ನಮ್ಮ ದೇಶದೊಳಗಿರುವಂತ ರಿಚ್ ಪೀಪಲ್, ಇಂಡಸ್ಟ್ರಿಯಲಿಸ್ಟ್ ಯಾವತ್ತಾದ್ರೂ ಡೆಲ್ಲಿಯಲ್ಲಿ ಹೋಗಿ ಅಥವಾ ಜಂತರ್ ಮಂತರ್ಗೆ ಹೋಗಿ, ಫ್ರೀಡಂ ಪಾರ್ಕ್ ಹೋಗಿ ಸ್ಟ್ರೈಕ್ ಮಾಡಿದಾರ? ಇಲ್ಲ ಫ್ರೆಂಡ್ಸ್. ಎದಕ್ಕಂದ್ರೆ ಸರ್ಕಾರ ಮಾತ್ರ ಅವ್ರಿಗೆ ಏನೇನ್ ಬೇಕು ಅದನ್ನ ಇಮಿಡಿಯೇಟ್ಲಿ ಪ್ರೊವೈಡ್ ಮಾಡ್ತಾ ಇದೆ. ಆದ್ರೆ ರೈತರ ವಿಷಯಗಳನ್ನ ಅಡ್ರೆಸ್ ಮಾಡ್ತಾ ಇಲ್ಲ. ಇವತ್ತು ರೈತರು ಕೇಳ್ತಾ ಇರುವಂತ ಎಲ್ಲಾ ಡಿಮ್ಯಾಂಡ್ಗಳು ಸರಿಯಾಗಿವೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರನೂ ಕೂಡ ರೈತರ ವಿಷಯಗಳನ್ನ ಇವತ್ತು ಅಡ್ರೆಸ್ ಮಾಡುವಂತ ಅವಶ್ಯಕತೆ ತುಂಬಾ ಇದೆ. ನೋಡಿ, ಒಂದು ಉದಾಹರಣೆಯನ್ನ ಹೇಳ್ತೀನಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಡ್ತಾ ಇದೆ. ಇವತ್ತು ನಾವು 2024ರಲ್ಲಿ ಇದೀವಿ. ನೋಡಿ, ಪ್ರತಿ ವರ್ಷ ಹಣದೊಬ್ಬರ ದೇಶದಲ್ಲಿ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ. ಹಾಗೆ ಸರ್ಕಾರಿ ನೌಕರರ ವಿಷಯಕ್ಕೆ ಬಂದಾಗ ಪ್ರತಿ ಬಾರಿಯೂ ಕೂಡ ಪೇ ಕಮಿಷನ್ ಬಂದಂಗೆಲ್ಲ ಅವ್ರ ಸ್ಯಾಲರಿಗಳು ಹೆಚ್ಚಿಗೆ ಆಗ್ತಿದಾವೆ. ಆದ್ರೆ ರೈತರ ಹಣವನ್ನ ಯಾಕೆ ಹೆಚ್ಚಿಗೆ ಮಾಡಿಲ್ಲ? ಕಳೆದ ಕೆಲವು ವರ್ಷಗಳಲ್ಲಿ ರೈತರಿಗೆ ಇಷ್ಟು ಹಣ ಮಾತ್ರ ಕೊಡ್ತಿದ್ದಾರೆ. ಯಾಕೆ ಕೃಷಿ ಕ್ಷೇತ್ರವನ್ನ ಇಷ್ಟೊಂದು ನೆಗ್ಲೆಕ್ಟ್ ಕೂಡ ಮಾಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ಇದಕ್ಕೆ ಸೊಲ್ಯೂಷನ್ ಆಗಿ ನೋಡಿ, ದೇಶಾದ್ಯಂತ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂತ ಅವಶ್ಯಕತೆ ಇದೆ. ರೈತರಾಗೋದು ತಪ್ಪಲ್ಲ, ಕೃಷಿ ಮಾಡೋದು ತಪ್ಪಲ್ಲ. ಆಮೇಲೆ ಕೃಷಿ ಮಾಡುವಂತ ವ್ಯಕ್ತಿಗಳಿಗೆ ಅಂದ್ರೆ ರೈತರಿಗೆ ನಾವು ಡೆಫಿನೆಟ್ಲಿ ಬೆಲೆ ಕೊಡುವಂತ ಅವಶ್ಯಕತೆ ಇದೆ ಫ್ರೆಂಡ್ಸ್. ನಾನು ಒಂದು ಪ್ರಶ್ನೆನ ಕೇಳ್ತೀನಿ, ನಾವ್ ಯಾಕೆ ಸ್ಕೂಲ್ಗಳಲ್ಲಿ ಹಿಸ್ಟ್ರಿ, ಪಾಲಿಟಿ, ಎಕನಾಮಿ, ಜಾಗ್ರಫಿ ಅಂತ ಸಬ್ಜೆಕ್ಟ್ಗಳನ್ನ ಓದುವ ಹಾಗೆ ಯಾಕೆ ರೈತರ ಬಗ್ಗೆನೆ ಅಂದ್ರೆ ಕೃಷಿ ಅಂತಾನೆ ಒಂದು ಸಬ್ಜೆಕ್ಟ್ ಅನ್ನ ಇಡಬಾರ್ದು? ಇವತ್ತು ನಮ್ಮ ಮಕ್ಕಳನ್ನ ಕೇಳಿದ್ರೆ ನೀನು ಮುಂದೆ ಹೋಗಿ ಏನಾಗ್ತಿ ಅಂತ, ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಆ ಕಂಪನಿ ಓಪನ್ ಮಾಡ್ತೀನಿ, ಅದು ಆಗ್ತೀನಿ, ಇದು ಆಗ್ತೀನಿ ಅಂತ ಹೇಳ್ತಾರೆ. ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, IAS ಆಗ್ತೀನಿ, ಗವರ್ಮೆಂಟ್ ಎಂಪ್ಲಾಯ್ ಆಗ್ತೀನಿ ಅಂತ ಹೇಳುವಂತ ಮಕ್ಕಳಲ್ಲಿ ಇವತ್ತು ನಾನು ಒಬ್ಬ ಕೃಷಿಕ ಆಗ್ತೀನಿ ಅಂತ ಹೇಳಿಸುವಂತ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ನಮ್ಮ ನಡುವೆ ಇರುವಂತ ಕೃಷಿ ಮಾಡ್ತಾ ಇರುವಂತ ರೈತರು ಅವರು ನಿಜವಾಗ್ಲೂ ನಮ್ಮ ಹೀರೋಗಳು. ಅವರ ಒಂದು ಇನ್ಸ್ಪಿರೇಷನಲ್ ಸ್ಟೋರಿಗಳನ್ನ ಸ್ಕೂಲ್ ಬುಕ್ಗಳಲ್ಲಿ ಹಾಕುವಂತ ಅವಶ್ಯಕತೆ ಇದೆ ಫ್ರೆಂಡ್ಸ್. ಇನ್ನೊಂದು ಪ್ರಶ್ನೆಯನ್ನ ನಾನು ಹೇಳ್ತೀನಿ ನೋಡಿ, ಇವತ್ತು ಕರ್ನಾಟಕದಲ್ಲಿ ಫ್ರೀ ಎಲೆಕ್ಟ್ರಿಸಿಟಿಯನ್ನ ಕರ್ನಾಟಕ ಸರ್ಕಾರ ನೀಡ್ತಾ ಇದೆ. ಅಂದ್ರೆ 200 ಯೂನಿಟ್ ವರೆಗೂ ಬೆಂಗಳೂರಿನಲ್ಲಿ ಜೀವಿಸ್ತಾ ಇರುವಂತ ಶ್ರೀಮಂತರಿಗೂ ಕೂಡ 200 ಯೂನಿಟ್ ಎಲೆಕ್ಟ್ರಿಸಿಟಿಯನ್ನ ಉಚಿತವಾಗಿ ನೀಡ್ತಿದ್ದಾರೆ. ಹಾಗೆ ಹಳ್ಳಿಯಲ್ಲಿ ಜೀವನ ಮಾಡ್ತಿರುವಂತ ಬಡವರಿಗೂ ಕೂಡ 200 ಯೂನಿಟ್ ಎಲೆಕ್ಟ್ರಿಸಿಟಿಯನ್ನ ಉಪಯೋಗ ಮಾಡ್ತಿದ್ದಾರೆ. ಆದ್ರೆ ಒಂದು ಸಮಸ್ಯೆಯನ್ನ ಹೇಳ್ತೀನಿ, ಇವತ್ತು ರೈತರು ಹೊಲದಲ್ಲಿ ನೀರು ಉಣಿಸ್ಬೇಕು ಅಂದ್ರೆ 3 ಫೇಸ್ ಕರೆಂಟಿನ ಅವಶ್ಯಕತೆ ಇದೆ. ಅದನ್ನ ಮಾತ್ರ ಸರ್ಕಾರ ರಾತ್ರಿ 4 ಗಂಟೆಗೆ ನೀಡೋದು, ಆಮೇಲೆ ಬಹುತೇಕ ಹಳ್ಳಿಗಳಲ್ಲಿ 6 ತಾಸು ಮಾತ್ರ ಎಲೆಕ್ಟ್ರಿಸಿಟಿ ನೀಡೋದು, ಈ ತರ ಒಂದು ತಮ್ಮ ಪಾಲಿಸಿಗಳನ್ನ ಮಾಡ್ತಾ ಇದೆ. ಯಾಕೆ ಮಾಡ್ತಾ ಇದ್ದಾವೆ ಅಂದ್ರೆ, ಯಾವಾಗ ಯಾವಾಗ ಎಲೆಕ್ಷನ್ ಬರ್ತಾವೋ ಆವಾಗ ಈ ತರ ಆಸೆ ತೋರಿಸಿ ಜನರಿಂದ ಓಟನ್ನ ತಗೋತವೆ. ಅದು ಆದ್ಮೇಲೆ ತಮಗ್ ಮನಸ್ಸಿಗೆ ಬಂದಂಗೆನೆ ಈ ಪಾಲಿಸಿಗಳನ್ನ ಮಾಡ್ತಾರೆ. ಈ ಎಲ್ಲ ರಿಚ್ ಪೀಪಲ್ಗೆ ಎಲೆಕ್ಟ್ರಿಸಿಟಿನ ಫ್ರೀ ಕೊಡೋ ಬದಲು ರೈತರೇನು ಬೆಳೆ ಬೆಳಿಲಿಕ್ಕೆ ಉಪಯೋಗಿಸ್ತಿದ್ದಾರೆ, ಈ 3 ಫೇಸ್ ಕರೆಂಟ್ ಅನ್ನ ದಿನದ ಯಾವುದೇ ಸಮಯದಲ್ಲಿ ನೀಡೋದ್ರಿಂದ ರೈತರಿಗೆ ಡೆಫಿನೆಟ್ಲಿ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಹಾಗೆ ನಿಮಗೇನ್ ಅನ್ಸುತ್ತೆ ಫ್ರೆಂಡ್ಸ್? ಇಷ್ಟೆಲ್ಲ ರೈತರ ಸಮಸ್ಯೆಗಳಿದಾವೆ, ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇದಕ್ಕೆಲ್ಲ ನಿಮ್ಮ ಪ್ರಕಾರ ಏನ್ ಸೊಲ್ಯೂಷನ್? ಇರುವಂತ ವಿಷಯವನ್ನ ಪೂರ್ತಿಯಾಗಿ ನಾನು ನಿಮ್ಗೆ ಹೇಳಿದ್ದೀನಿ. ನಿಮ್ಮ ಸೊಲ್ಯೂಷನ್ ಅನ್ನ ಕಮೆಂಟ್ ಮೂಲಕ ಹೇಳುವುದನ್ನ ಮರಿಬೇಡಿ. Thank you so much for watching the video.